ದೇವರಿಲ್ಲ ಎಂದು ಹೇಳಿಕೊಂಡು ತಿರುಗಾಡುವವರ ನಡುವೆ ದೇವರು ಇದ್ದಾನೆ, ಪ್ರಕೃತಿಯಲ್ಲೊಂದು ಶಕ್ತಿ ದೇವಿಯು ನೆಲೆಯೂರಿದ್ದಾಳೆ, ಭಕ್ತರ ಸಮಸ್ಯೆಯನ್ನ ಪರಿಹರಿಸುತ್ತಿದ್ದಾಳೆ ಎನ್ನುವ ಭಕ್ತವರ್ಗವು ನಮಗೆ ಕಾಣಸಿಗುತ್ತದೆ. ಇಪ್ಪತ್ತೇಳು ವರ್ಷಗಳ ಕಾಲ ತನ್ನನ್ನು ತಾನು ಸ್ವಂತ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದ ಉದ್ಯಮಿಯ ಬದುಕನ್ನೇ ಬದಲಾಯಿಸಿದ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಖ್ಯಾತ ದೇವಿ ದೇವಸ್ಥಾನ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ತಾಯಿ. ಪವಾಡಗಳ ಮೇಲೆ ಪವಾಡಗಳು, ದಿನದಿಂದ ದಿನಕ್ಕೆ ಭಕ್ತಾದಿಗಳ ಸಂಖ್ಯೆ ಈ ಕ್ಷೇತ್ರಕ್ಕೆ ಹೆಚ್ಚುತ್ತಿದೆ. ಚಾಮುಂಡೇಶ್ವರಿಗೆ ಹರಕೆ ಹೊತ್ತರೆ ಎಲ್ಲ ಕಷ್ಟ ನಷ್ಟಗಳು ಪರಿಹಾರ ಆಗುತ್ತದೆ ಎನ್ನುವ ಬಲವಾದ ನಂಬಿಕೆ ಇಲ್ಲಿಗೆ ಭೇಟಿ ಕೊಟ್ಟ ಜನರದ್ದಾಗಿದೆ. ಹೌದು, ಇವರು ಮೂಲತಃ ಉಡುಪಿಯವರು. ಹೆಸರು ಶ್ರೀಧರ್ ಶೆಟ್ಟಿ. ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಹೋಟೆಲ್ ಉದ್ಯಮವನ್ನ ನಡೆಸುತ್ತಿದ್ದ ಇವರು ಇಪ್ಪತ್ತೈದು ವರ್ಷಗಳ ಕಾಲ ನೀರಿನ ಸಮಸ್ಯೆಯಿಂದ ನೊಂದು ಬೆಂದು ಹೋಗಿದ್ದರು. ಮನೆಯಲ್ಲಿ ತಾಯಿಯ ಅನಾರೋಗ್ಯ ಸಮಸ್ಯೆ, ಉದ್ಯಮದ ಸಮಸ್ಯೆ ಎಲ್ಲವನ್ನೂ ಎದುರಿಸುತ್ತಿದ್ದ ಇವರ ಬಾಳಿಗೆ ಬೆಳಕಾಗಿದ್ದು ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ತಾಯಿ. ಯಾವಾಗ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಾನಕ್ಕೆ ಆಗಮಿಸಿದ್ದಾರೋ ಆವಾಗಿನಿಂದ ತನ್ನ ಸಮಸ್ಯೆಯೆಲ್ಲ ಮಾಯವಾಗುತ್ತದೆ. ತಾಯಿಯ ಅನಾರೋಗ್ಯದ ಸಮಸ್ಯೆ ನಿವಾರಣೆಯಾಗುತ್ತದೆ. ಹೋಟೆಲಿನಲ್ಲಿ ನೀರಿನ ಸಮಸ್ಯೆ ಕಡಿಮೆಯಾಗುತ್ತದೆ. ನೀರಿನ ಪ್ರಮಾಣ ಹೆಚ್ಚಾಗಿದ್ದೇ ಹೊರತು ಕಡಿಮೆಯಾಗಿಲ್ಲ. ಅಷ್ಟೇ ಅಲ್ಲ, ಈ ಹೋಟೆಲ್ಗೆ ಗ್ರಾಹಕರ ದಂಡೆ ಹರಿದು ಬರುತ್ತಿರುವುದನ್ನು ನೋಡಿದರೆ ಆ ಭಕ್ತ ಏನು ಹೇಳುತ್ತಾರೆ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಧರ್ ಶೆಟ್ಟಿ. ನಾನು ಮೂಲತಃ ಉಡುಪಿಯವನು. ಆದರೆ ಈಗ ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಲ್ಲಿ ಹೋಟ್ಲ್ ಉದ್ಯಮ ಮಾಡಿಕೊಂಡು ಇದ್ದೇನೆ.
ನಮ್ಮ ಹೋಟ್ಲು ಸ್ಟಾರ್ಟಾಗಿ ಸುಮಾರು ಹತ್ತಿರ ಹತ್ತಿರ ಇಪ್ಪತ್ತೇಳು ವರ್ಷ ಆಗ್ತಾ ಬಂತು. ಸುಮಾರು ನಾನು ನೋಡಿದ ಪ್ರಕಾರ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲದಿಂದನೂ ನಮಗೆ ನೀರಿನ ಸಮಸ್ಯೆ ಕಂಡು ಬಂದಿದೆ. ಆದರೆ ಯಾವತ್ತು ನಾವು ಅರಿಕೋಡಿಗೆ ಹೋಗಿ ನನ್ನ ಪ್ರಾರ್ಥನೆಯನ್ನು ನಾನು ಮಾಡಿಕೊಂಡ್ನೋ, ನಮಗೆ ನೀರಿನ ಸಮಸ್ಯೆ ಇದೆ, ನೀರಿನ ಅಭಾವ ಇದೆ ತಾಯಿ, ನಮಗೇನಾರು ಒಂದು ದಾರಿ ಸಿಗಬೇಕು ಅಂತ ನಾನು ತಾಯಿ ಹತ್ರ ಕೇಳ್ಕೊಂಡ್ನೋ, ಅವತ್ತಿನ ದಿವಸದಿಂದನೂ ನಮಗೆ ಯಾವುದೇ ರೀತಿಯ ನೀರಿನ ಸಮಸ್ಯೆ ಕಂಡು ಬರಲಿಲ್ಲ. ನೀರಿನ ಪ್ರಮಾಣ ಇನ್ನೂ ಹೆಚ್ಚಾಗಲಿಕ್ಕೆ ಸ್ಟಾರ್ಟ್ ಆಗಿತ್ತು ಬಿಟ್ಟರೆ ನಮಗೆ ನೀರಿನ ಪ್ರಭಾವ ಕಡಿಮೆ ಆಗಲಿಲ್ಲ. ಗ್ರಾಹಕರು ಕೂಡ ಇನ್ನೂ ಹೆಚ್ಚಿನ ಪ್ರಮಾಣವಾಗಿ ಜಾಸ್ತಿ ಆಗಿದ್ದಾರೆ. ನೀವು ನಾನು ಹೇಳ ಹೇಳಲಿಕ್ಕೆ ನಾನು ಹೇಳಿದ್ರೆ ಇವತ್ತಿನ ದಿವಸ ನಿಜವಾಗಿ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಿರ್ಬೋದು ಅಂತ ನೀವು ನಂಬದೇ ಇರ್ಬೋದು. ಆದರೆ ನಿಮಗೆ ಲಾಸ್ಟ್ದಾಗಿ ಕೊನೆಯದಾಗಿ ಒಂದು ನಂದು ಹೋಟ್ಲಿದೊಂದು ಫುಲ್ ಒಂದು ವೀಡಿಯೋ ನಿಮಗೆ ತೋರಿಸಿಕೊಡ್ತೇನೆ. ಆದರೆ ಅದು ಎಲ್ಲ ಹೇಳೋದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ಬಿಸ್ನೆಸ್ಸಿಗೆ ಸಮಸ್ಯೆ ಭಾಳ ಇದ್ದಿತ್ತು. ಒಂದನೇದಾಗಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಯಿತು. ನೀರಿಗೆ ಸಮಸ್ಯೆ ಇದ್ದಿತ್ತು, ನೀರಿನ ಸಮಸ್ಯೆ ಅಭಾವ ನೀರಿನ ಕರೆಕ್ಟಾಗಿ ಕೊಡ್ತು. ಇನ್ನು ನಮ್ಮ ತಾಯಿಗೆ ಹುಷಾರಿರಲಿಲ್ಲ, ಮೂರನೇ ಸಮಸ್ಯೆ ಇದು. ಅದು ಕೂಡ ಸುಮಾರು ರೀತಿಯಲ್ಲಿ ನನಗೆ ತಾಯಿಯ ವಿಷಯದಲ್ಲಿ ಕೂಡ, ಆರೋಗ್ಯ ವಿಷಯದಲ್ಲಿ ಕೂಡ ನಮಗೆ ದಾರಿ ಸಿಕ್ಕಿದೆ. ಸುಮಾರು ಇದೇ ಥರ ವಿಷಯದಲ್ಲಿ ನಮಗೆ ಎಷ್ಟೋ ತರಹದ ಇಂಪ್ರೂವ್ಮೆಂಟ್ ಕಂಡಿದೆ. ಅದು ಬರೇ ಒಂದು ವರ್ಷದ ಒಳಗೆ ಆಗಿರುವಂತಹ ಅನುಭವ. ನಾವು ಅರಿಕೋಡಿಗೆ ಹೋಗಿ ಸತತ ಏನು ಭಾಳ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆದವರಲ್ಲ ನಾವು. ಅರಿಕೋಡಿಗೆ ಹೋಗಿ ನಾವು ಕೇವಲ ಒಂದು ವರ್ಷ ಆಗಿದೆ ಅಷ್ಟೇ. ಒಂದು ವರ್ಷದಲ್ಲೇ ನಮಗೆ ಇಷ್ಟು ದೊಡ್ಡ ರೀತಿಯ ಅನುಭವ ಬಂದಿದೆ ಅಂದರೆ, ಇನ್ನೊಂದು ಹತ್ತು ವರ್ಷದಲ್ಲಿ ಇನ್ನೆಷ್ಟು ದೊಡ್ಡ ರೀತಿಯ ಅನುಭವ ಕಾಣ್ತದೆ ಅನ್ನೋದೇ ಒಂದು ದೊಡ್ಡ ಆಶ್ಚರ್ಯ ಅನ್ನಿಸ್ತದೆ ನನಗೆ. ಅದು ಎಲ್ಲನೂ ಏನೇ ಹೇಳಬೇಕಿತ್ತಂದ್ರೂ ಇವತ್ತಿನ ದಿವಸ ಅರಿಕೋಡಿ ಚಾಮುಂಡೇಶ್ವರಿಯೇ ಕಾರಣ ಬಿಟ್ಟರೆ ಬೇರೆ ಏನು ಅಂತ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತಿನ ದಿವಸ ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣನೇ ಅರಿಕೋಡಿ ಚಾಮುಂಡೇಶ್ವರಿ. ನಾನು ನೋಡಿದ ಪ್ರಕಾರ ಸುಮಾರು ಇಪ್ಪತ್ತೇಳು ವರ್ಷದಿಂದನೂ ನಮ್ಮ ಅಪ್ಪ ಹೋಟ್ಲು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇಪ್ಪತ್ತೈದು ವರ್ಷ ಕೂಡ ಅವರಿಗೆ ಹೋಟ್ಲು ಇಂಪ್ರೂವ್ಮೆಂಟ್ ಆಗಲಿಲ್ಲ. ಅಂದರೆ ನಾವು ಬಿಸ್ನೆಸ್ ಎಷ್ಟು ಬೇಕಾದ್ರೂ ಮಾಡಿರ್ಬೋದು, ದಿವಸ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ ಕೂಡ ನಾವು ಹೋಟ್ಲು ಓಪನ್ ಇಟ್ಟಿರ್ಬೋದು. ಆದರೆ ಮುನ್ನೂರ ಅರವತ್ತೈದು ದಿವಸದಿಂದ ಮುಂದಿನ ವರ್ಷಕ್ಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದು ಬೇಕಾಗಿರ್ತದೆ. ಆ ಥರ ಇಂಪ್ರೂವ್ಮೆಂಟ್ ಕಂಡಿದ್ದು ನಾನು ಅರಿಕೋಡಿಗೆ ಹೋದ್ಮೇಲೆ ನಮ್ಮ ಹೋಟ್ಲ್ ಆ ಥರ ಚೇಂಜಸ್ ಬಂದಿದೆ ಅಂತ ಹೇಳ್ಬೋದು.
ಬೈಟ್ ಶ್ರೀಧರ್ ಶೆಟ್ಟಿ. ನೊಂದ ಭಕ್ತನ ಬಾಳಿನಲ್ಲಿ ಶಕ್ತಿಯೊಂದು ತನ್ನ ಕಾರ್ಣಿಕವನ್ನ ಮೆರೆಯುವ ಮೂಲಕ ಯುವಕನ ಬಾಳು ಬೆಳಕಾಗಿದೆ.